ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಯೋಗದಿಂದ ರೋಗಮುಕ್ತ ಸಮಾಜ ನಿರ್ಮಾಣ ಸಾಧ್ಯ. ಆ ನಿಟ್ಟಿನಲ್ಲಿ ಆರೋಗ್ಯಕ್ಕೆ ಸಹಕಾರಿಯಾದ ಯೋಗಾಭ್ಯಾಸ ರೂಢಿಸಿಕೊಳ್ಳಿ ಎಂದು ಬಸವಲಿಂಗೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಹೇಳಿದ್ದಾರೆ. ಬಸವಲಿಂಗೇಶ್ವರ ಯೋಗ ತರಬೇತಿ ಕೇಂದ್ರದ ವತಿಯಿಂದ ಯಲಬುರ್ಗಾ ತಾಲೂಕಿನ ಪ್ರತಿ ಶಾಲೆಗಳಿಗೆ ಯೋಗ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಯಲಬುರ್ಗಾ ತಾಲೂಕಿನ ಬಳೂಟಿಗಿ ಗ್ರಾಮದ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಶ್ರೀ ಶ ಯೋಗ ಬ್ರಹ್ಮ ಗುರುಬಸವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಸಸಿಗೆ ನೀರು ಹಾಕುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನ ವಹಿಸಿದ ಪರಮ ಪೂಜ್ಯರು ತಮ್ಮ ಆಶೀರ್ವಚನದಲ್ಲಿ ಗ್ರಾಮದ ಸಕಲ ಸದ್ಭಕ್ತರಿಗೆ ಯೋಗದ ಕಡೆ ನಮ್ಮ ನಿಮ್ಮೆಲ್ಲರ ನಡೆ ಇರಬೇಕು ಅಂತ ಕರೆ ನೀಡಿ, ಯೋಗ ಮಾಡೋದ್ರಿಂದ ಸಕಲ ರೋಗಗಳಿಂದ ಮುಕ್ತಿ ಹೊಂದಬಹುದು. ಪ್ರತಿಯೊಬ್ಬರು ಕೂಡ ಪ್ರತಿನಿತ್ಯ ಕನಿಷ್ಠ ಒಂದು ಗಂಟೆಯಾದ್ರೂ ಯೋಗವನ್ನ ಮಾಡಿ ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳುವ ಸಂಕಲ್ಪವನ್ನ ಮಾಡಬೇಕು. ಈಗಿನ ಕಾಲದಲ್ಲಿ ಮೆಷಿನರಿ ಹಾವಳಿಯಿಂದ ಶ್ರಮದಾನ ಕಡಿಮೆ ಆಗಿರೋದ್ರಿಂದ ರೋಗಗಳು ಹೆಚ್ಚಾಗುತ್ತೆ. ಹಾಗಾಗಿ ನಮ್ಮ ದೇಹವನ್ನ ದಂಡಿಸಿ ಯೋಗ, ಪ್ರಾಣಾಯಾಮ, ಧ್ಯಾನ ಮಾಡುವುದು ಅನಿವಾರ್ಯವಾಗಿದೆ. ಹಾಗಾಗಿ ನಿಮ್ಮ ದಿನನಿತ್ಯದ ದಿನಚರಿಯಲ್ಲಿ ಯೋಗಕ್ಕೆ ಸಮಯ ಮೀಸಲಿಡಬೇಕು ಅಂತ ಪೂಜ್ಯರು ಕರೆ ಕೊಟ್ಟಿದ್ದಾರೆ. ಶ್ರೀಧರ ಮುರುಡಿ ಹಿರೇಮಠದಲ್ಲಿ ಕಳೆದ ಹದಿನೈದು ವರ್ಷದಿಂದ ಉಚಿತವಾಗಿ ಯೋಗವನ್ನ ಹೇಳಿಕೊಡ್ಲಾಗ್ತಾ ಇದೆ. ನಮ್ಮಲ್ಲಿ ಯೋಗವನ್ನ ಕಲಿತು ಈಗಾಗಲೇ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ನಮ್ಮ ಯೋಗ ಕೇಂದ್ರದ ವತಿಯಿಂದ ನನ್ನ ಶಿಷ್ಯನಾದ ಉಮೇಶ್ ಕುಮಾರ್ ಅವರು ಯೋಗ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಈಗ ಯಲಬುರ್ಗಾ ತಾಲೂಕಿನ ತುಂಬೆಲ್ಲ ಸಂಚರಿಸಿ ಎಲ್ಲ ಶಾಲೆಗಳಿಗೆ ಯೋಗ ತರಬೇತಿಯನ್ನು ನೀಡಬೇಕೆಂಬ ಸಂಕಲ್ಪವನ್ನ ಮಾಡಿದ್ದಾರೆ. ಅದರ ನಿಮಿತ್ತವಾಗಿ ನಿಮ್ಮೂರಿನ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮವನ್ನ ಮಾಡಬೇಕೆಂಬ ಅವರ ಸಂಕಲ್ಪದಂತೆ ನಮ್ಮ ಕರೆಗೆ ಸ್ಪಂದಿಸಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂತಹ ಊರಿನ ಸಮಸ್ತ ಗುರು ಹಿರಿಯರೆಲ್ಲರಿಗೂ ಕೂಡ ಆರೋಗ್ಯ ಐಶ್ವರ್ಯವನ್ನ ಕೊಟ್ಟು ಆ ಭಗವಂತ ನಿಮ್ಮೆಲ್ಲರನ್ನ ಕಾಪಾಡಲಿ ಅಂತ ಹಾರೈಸ್ತೀನಿ. ಹಾಗೂ ಯಲಬುರ್ಗಾ ತಾಲೂಕಿನ ಎಲ್ಲಾ ಶಾಲೆಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮವು ಯಶಸ್ವಿಗೊಳಿಸುವುದಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ನೀಡಬೇಕು ಅಂತ ಮನವಿ ಮಾಡಿದ್ದಾರೆ.
ಯೋಗವನ್ನು ಮಾಡಿ ರೋಗಮುಕ್ತರಾಗಬೇಕು. ಯಾಕಂತಂದ್ರೆ ಈ ಒಂದು ಪ್ರತಿಯೊಂದು ಶಾಲೆಯಲ್ಲಿ ಕಡ್ಡಾಯವಾಗಿ ಯೋಗ ಮಾಡಬೇಕು ಅನ್ನುವಂಥದ್ದನ್ನ ಜಾರಿಗೊಳಿಸ್ತಾರೆ ಮೋದಿಯವರು. ಅದಕ್ಕೆ ಒಂದು ಕ್ಲಾಸ್ ಅದಕ್ಕಾಗಿ ಮೀಸಲಾಗಿರೋದನ್ನ ಜಾರಿಗೊಳಿಸ್ತಾರೆ. ಅದಕ್ಕೆ ಅದರ ನಿಮಿತ್ತವಾಗಿ ಯೋಗ ಶಿಕ್ಷಕರು ನೇಮಕಾತಿಯನ್ನ ಮಾಡ್ಕೊಳ್ತಾರೆ. ಆದ್ರೆ ಸ್ವಲ್ಪ ವಿಳಂಬ ಆಗೈತಿ. ಅದಕ್ಕೆ ಪೂರ್ವಭಾವಿಯಾಗಿ ನಮ್ಮ ಉಮೇಶ್ ಕುಂಬಾರ ಅವರು ಹೇಳ್ಕೊಡ್ತಾರೆ. ಅದನ್ನ ಪ್ರತಿನಿತ್ಯವೂ ಅದನ್ನ ಆಲಿಸಿ ಪಾಲಿಸಿ ಅವರಿಗೆ ಸಹಕಾರ ಮಾಡಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮಲ್ಲಪ್ಪರ ಆದಿಯಾಗಿ ಶರಣಪ್ಪರಿರ್ಬೋದು, ಪ್ರತಿಯೊಬ್ಬರು ಏನಪ್ಪ ಅಂತಂದ್ರೆ ಸ್ವಾಮಿಗಳಾಗ್ಬೋದು.
ಎಲ್ಲರೂ ಏನಪ್ಪ ಅಂತಂದ್ರೆ ಗುರುಗಳಾಗಿರ್ಬೋದು, ಏನಪ್ಪ ಅಂತಂದ್ರೆ ಈ ಒಂದು ಕಾರ್ಯಕ್ರಮವನ್ನ ಒಂದು ಅಚ್ಚುಕಟ್ಟಾಗಿ ಒಂದು ನಿರೂಪಣೆ ಮಾಡಿ ಒಂದು ಈ ಒಂದು ಗೌರವ ತಂದುಕೊಟ್ಟಾರ. ಒಂದೇನಪ್ಪ ಅಂದ್ರೆ ಆದರ ಆತಿಥ್ಯ ಕಂಡಾರ, ನಮ್ಮ ಪ್ರೀತಿಯನ್ನು ಕಂಡಾರ. ನಮ್ಮ ಖಾದರ್ ಸರ್ ಇರ್ಬೋದು, ನಮ್ಮ ಶಾಣಪ್ಪರು ಇರ್ಬೋದು, ನಮ್ಮ ಪ್ರತಿಯೊಬ್ಬರು ನಮ್ಮ ಇವರು ದೊಡ್ಡಬಸಪ್ಪರು ಇರ್ಬೋದು. ಈ ಕೆಲವೊಂದು ದೊಡ್ಡಬಸಪ್ಪರ ಸಹಕಾರ ಇದೆಲ್ಲ ಪ್ರಚಾರ ಆಗ್ತದೆ. ಆ ಕಾರಣ ಯಾವತ್ತು ಅಂದ್ರೆ ನಮ್ಮ ದೊಡ್ಡಬಸಪ್ಪರು ಯೋಗ ಮಠದ ಬಗ್ಗೆ ಆಗಲಿ, ಯೋಗದ ಬಗ್ಗೆ ಆಗಲಿ ಪ್ರತಿಯೊಂದು ಕೂಡ ನಮ್ಮ ಒಂದು ಮಾಧ್ಯಮದಲ್ಲಿ ಪ್ರಚಾರ ಮಾಡಿ ಒಂದು ಹೆಚ್ಚಿನ ರೀತಿಯಲ್ಲಿ ಈ ಒಂದು ಸಹಕಾರ ತೋರಿಸ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ನಮ್ಮ ಯೋಗ ವಿದ್ಯಾರ್ಥಿಗಳು ನಮ್ಮ ವತಿಯಿಂದ ಹೆಣ್ಮಕ್ಳು ಬರೋದಿದ್ರು, ಆದ್ರೆ ನಮ್ಮ ಗಾಡಿ ಫುಲ್ ಆಗುತ್ತೆ ಬೇಡ ಅಂತ ನಾವು ಗಂಡ್ಮಕ್ಳು ಅವ್ರು ತಿಳಿಸಿಕೊಂಡು ಅವ್ರಿಗೆ ಹೇಳಿದ್ವಿ. ಆದ್ರೆ ನಾಳೆ ಇಲ್ಲೇ ಮಾಡ್ತೀನಿ ಅಂತ ಹೇಳಿ. ಅದಕ್ಕೆ ತಾವೆಲ್ಲರೂ ಈ ಸಹಾಯ ಸಹಕಾರ ಮಾಡೋದಕ್ಕೆ ತಮಗೆಲ್ಲರಿಗೂ ಆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ. ಪ್ರತಿಯೊಂದು ಈ ಗ್ರಾಮಕ್ಕೆ ಸಾವು ಬರ್ತಂದ್ರೆ ಬಹಳ ಗೌರವ ಕಾಣುವಂತ ಗ್ರಾಮದ ಬೋಟಿ ಗ್ರಾಮ. ಅದರಲ್ಲಿ ಎಲ್ಲ ಹಿರಿಯರು ಕೂಡ ಒಂದಾಗಿ ಚೆಂದಾಗಿ ಒಂದು ಕಾರ್ಯಕ್ರಮವನ್ನು ಈ ಗ್ರಾಮದಲ್ಲಿ ಮೂರ್ನಾಲ್ಕು ಕಾರ್ಯಕ್ರಮ ಮಾಡ್ತಾ ಈ ಮಾಡುವಂತ ಈ ಕಾರ್ಯಕ್ರಮದಲ್ಲಿ ಎಲ್ಲ ಪ್ರತಿಯೊಬ್ಬರು ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ, ಯಾವುದೇ ಮಠದ ಮಾನ್ಯಗಳಿರ್ಬೋದು, ಆ ಕಡೆ ಉಚ್ಚಿರ ಉಚ್ಚೇಶ್ವರ ಇರ್ಬೋದು, ಪ್ರತಿಯೊಂದು ಕಾರ್ಯಕ್ರಮ ಎಲ್ಲರೂ ಅಚ್ಚುಕಟ್ಟಾಗಿ ನಮ್ದು ನಮ್ಮ ಗ್ರಾಮದ ಒಳಿತಿಗೋಸ್ಕರ ಮಾಡುವಂತ ಕಾರ್ಯಕ್ರಮ ಅಂತ ಎಲ್ಲರೂ ಸಹಾಯ ಸಹಕಾರ ಮಾಡೋ ಮುಖಾಂತರ ಮೆರವಣಿಗೆ ತಂದುಕೊಂಡ್ರೆ ಇದು ಕೂಡ ಎಲ್ಲರೂ ಸಹಾಯ ಸಹಕಾರ ಮಾಡ್ಯಾರ. ಅವರೆಲ್ಲರಿಗೂ ಭಗವಂತ ಆಯುರ ಆರೋಗ್ಯ ಸಂಪತ್ತನ್ನು ಕೊಟ್ಟು ಕೊಟ್ಟು ಅಂತ ಹೇಳ್ತಾ ನನ್ನ ಮಾತುಗಳನ್ನ.
ಇನ್ನು ಕಾರ್ಯಕ್ರಮದಲ್ಲಿ ಊರಿನ ಹಿರಿಯರು ಆದಂತಹ ಅಂದಯ್ಯ ಹಿರೇಮಠ, ಅರಳಯ್ಯ ಹಿರೇಮಠ, ಶರಣಪ್ಪ ದುಗ್ಗಲ್ದ್, ಮಲ್ಲಪ್ಪ ಗೋಗಿರಿ, ಬಸಪ್ಪ ಗೋಗಿರಿ, ಶಶಿಧರ್ ಗಾಣೇಗರ್, ಶರಣಪ್ಪ ಚರ್ಚಿಹಾಳ್, ನಿಂಗಪ್ಪ ಕುಂಬಾರ, ಸಂಗಪ್ಪ ವಣಗೇರಿ, ಬಸವರಾಜ್ ವಣಗೇರಿ, ವೀರಪ್ಪಣ್ಣ ಹೂಗಾರ್, ಬಸವಲಿಂಗೇಶ್ವರ ಯೋಗ ಕೇಂದ್ರದ ಸದಸ್ಯರಾದ ದೊಡ್ಡಬಸಪ್ಪ ಹಕಾರಿ, ಖಾದರ್ ಭಾಷಾ ಶಿಕ್ಷಕರು ಶರಣಪ್ಪ ಅರಗಂಜಿ, ಮುತ್ತಪ್ಪ, ವೀರೇಶ್, ಉಮೇಶ್ ಕುಂಬಾರ್ ಮತ್ತು ಊರಿನ ಗುರು ಹಿರಿಯರು, ಮಕ್ಕಳು ಭಾಗವಹಿಸಿದ್ರು. Doddabasappa Hakari, Yelburga, T V twenty four news.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ, ಬೆಳಗಾವಿ, ಬಾಗಲಕೋಟೆ, ಧಾರವಾಡ, ಹಾವೇರಿ, ಗದಗ, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.